ನಮಸ್ತೆ, Ssarkar News ವಾಹಿನಿಗೆ ಸ್ವಾಗತ. ಬೆಂಗಳೂರಿನಲ್ಲಿ ವಿಧಾನಸಭಾ ಕಚೇರಿಯಲ್ಲಿ ಆಗಮಿಸಿದ್ದ ಅನುದಾನಿತ ಉಪನ್ಯಾಸಕರ ಕುಂದುಕೊರತೆಗಳಿಗೆ ಸ್ಪಂದಿಸಿ ಮಾನ್ಯ ಮುಖ್ಯಮಂತ್ರಿಗೆ ಭೇಟಿ ಮಾಡಿಸುವ ಕಾರ್ಯವನ್ನು ಸೋಮವಾರ ರಾಮದುರ್ಗ ಶಾಸಕ ಹಾಗೂ ಸರ್ಕಾರದ ಮುಖ್ಯ ಸಚೇತಕ ಅಶೋಕ ಪಟ್ಟಣ ಮಾಡಿದರು. ಇದಕ್ಕೆ ಮುಖ್ಯಮಂತ್ರಿಗಳು ಸ್ಪಂದಿಸಿ ಸಮಸ್ಯೆಗೆ ಪರಿಹಾರ ಒದಗಿಸುವ ಭರವಸೆ ಕೊಟ್ಟಿದ್ದಾರೆ. ಈ ಹಿನ್ನೆಲೆ ಅನುದಾನಿತ ಉಪನ್ಯಾಸಕರು ಅಶೋಕ ಪಟ್ಟಣಗೆ ಧನ್ಯವಾದ ಹೇಳಿದರು.
ಮತ್ತು ಅವರು ಹೇಳಿದ್ದಾರೆ. ಅದಕ್ಕೆ ಸಿಎಂ ಸಾಹೇಬರು ಯಾರು ಬಿಡ್ರಿ, ನಾ ಕರ್ಕೊಳಕ್ಕೆ ಅವ್ರಿಗೆ ಬೇಡ. ಅವರ ಕರೆಗೆ ಹೋಗೊಟ್ಟು, ಅವರ ವಿನಂತಿಗೆ ಹೋಗೊಟ್ಟು ನಮ್ಮ ಪರವಾಗಿ ಭೇಟಿ ಮಾಡಿಸಿದ್ರೆ ಸಿಎಂ ಸಾಹೇಬ್ರು ಪಾಸಿಟಿವ್ ಆಗಿ ಮಾತಾಡಿದ್ರೆ, ಆಯ್ತಪ್ಪ, ನಾನು ಮಧು ಬಂಗಾರಪ್ಪ ಸಾಹೇಬರಿಗೆ ಮಾತಾಡ್ತೀನಿ ಅಂತ ಹೇಳಿದಾರೆ. ನಮ್ಮ ಕೆಲಸ ಅವರಿಂದ ಆಗ್ತೈತಿ ಮತ್ತು ನಮಗೆ ಫಾಲೋ ಅಪ್ ಮಾಡ್ಲಿಕ್ಕೆ ಬಾ ಅಂತ ಹೇಳಿದಾರೆ. ಅದಕ್ಕೆ ನಾವು ಎಲ್ಲಾ ಒಟ್ಟು 200 ಜನ ಮೇಲೆ ಉಪನ್ಯಾಸಕರಿದ್ದೀವಿ. ನಮ್ಮ ಕುಟುಂಬ ನಿರ್ವಹಣೆ ಕಷ್ಟ ಆಗೈತೆ. ನಮ್ಮ ಅಳಲನ್ನ ಕೇಳಿಕೊಂಡ ಅವರು ನಮಗೆ.